Good news, good news, good news. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ udyogini ಯೋಜನೆಯ ಅಡಿಯಲ್ಲಿ ಇದೀಗ ಎಲ್ಲ ಮಹಿಳೆಯರಿಗೆ ಸಿಎಂ ಸಿದ್ದರಾಮಯ್ಯನವರು ಒಂದು ಭರ್ಜರಿ ಸಿಹಿ ಸುದ್ದಿ ನೀಡಿದ್ದು, 1,50,000 ರೂಪಾಯಿ ಸಂಪೂರ್ಣವಾಗಿ ಉಚಿತವಾಗಿ ಸಬ್ಸಿಡಿ ನೀಡುವುದರ ಮೂಲಕ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ ಎಂದು ಮಹಿಳಾ ಫಲಾನುಭವಿಗಳಿಗೆ ಸಿಎಂ ಅವರು ವಿಧಾನಸಭೆಯಲ್ಲಿ ತಿಳಿಸಿದ್ದಾರೆ. ಹೌದು, ರಾಜ್ಯ ಸರ್ಕಾರವು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿರುವ udyogini ಯೋಜನೆಯ ಅಡಿಯಲ್ಲಿ ಈಗಾಗಲೇ ಹೊಸ ಅರ್ಜಿಗಳು ಆರಂಭಗೊಂಡಿದ್ದು, ಈ udyogini ಯೋಜನೆಯ ಅಡಿಯಲ್ಲಿ 3 ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯ ಎಲ್ಲ ರಾಷ್ಟ್ರೀಕೃತ ಖಾಸಗಿ ವಲಯದ ಬ್ಯಾಂಕ್ ಸೇರಿದಂತೆ ಸಹಕಾರ ಪತ್ತಿನ ಬ್ಯಾಂಕ್ಗಳಿಂದ ಕೊಡಲಾಗ್ತಾ ಇದೆ. ಇದರಲ್ಲಿ 50% ಸಬ್ಸಿಡಿ ಹಣ ಸಹಾಯಧನ ಕೂಡ ಸಂಪೂರ್ಣವಾಗಿ ಉಚಿತವಾಗಿ ಸಿಗಲಿದೆ. ಅಂದರೆ 1,70,000 ರೂಪಾಯಿ ಸಂಪೂರ್ಣವಾಗಿ ಸಬ್ಸಿಡಿಯ ರೂಪದಲ್ಲಿ ಸಿಗಲಿದೆ. ಹೌದು, ಇದರಿಂದಾಗಿ ಮಹಿಳೆಯರು ಚಿಕ್ಕ ಪುಟ್ಟ ವ್ಯಾಪಾರಗಳನ್ನು ಶುರು ಮಾಡಬಹುದು. ಇದರಲ್ಲಿ ಬಡ್ಡಿಯ ದರವು ಹತ್ತಿರ ಕಡಿಮೆ ಇರುತ್ತದೆ. ವೀಕ್ಷಕರೇ, ನೀವು ಕೂಡ 3 ಲಕ್ಷ ರೂಪಾಯಿ ಹಣ ಸಹಾಯಧನದಲ್ಲಿ ಕೇವಲ 1,50,000 ರೂಪಾಯಿನ ಮಾತ್ರ ಪಾವತಿಸಬೇಕಾಗುತ್ತದೆ. ಮೊದಲಿಗೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ಅರ್ಹತೆಗಳು ಅಂದ್ರೆ, ಮಹಿಳೆಯರಿಗೆ 18 ವರ್ಷ ಮೇಲ್ಪಟ್ಟವರು ಆಗಿರಬೇಕು, ಬ್ಯಾಂಕಿನಲ್ಲಿ ಖಾತೆಯನ್ನು ಹೊಂದಿರಬೇಕು, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ನ ಜೆರಾಕ್ಸ್ನ ಪ್ರತಿ ಸೇರಿದಂತೆ 3 ಭಾವಚಿತ್ರಗಳು ಹಾಗೂ ಅರ್ಜಿ ನಮೂನೆಯೊಂದಿಗೆ ನೀವು ನಿಮ್ಮ ತಾಲೂಕಿನ ಅಥವಾ ನಿಮ್ಮ ಜಿಲ್ಲೆಯ ಮಹಿಳಾ ಅಭಿವೃದ್ಧಿಯ ಕಚೇರಿಯಲ್ಲಿ ಸುಲಭವಾಗಿ ಅರ್ಜಿಯನ್ನ ಸಲ್ಲಿಸಿ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ ವೀಕ್ಷಕರೇ. ಹಾಗಾಗಿ ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳು ಇದ್ದರೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ತಪ್ಪದೆ ವಿಡಿಯೋವನ್ನು ಎಲ್ಲರಿಗೂ ತಲುಪುವವರೆಗೂ ಶೇರ್ ಮಾಡಿ. ಧನ್ಯವಾದಗಳು.